ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಜಾತಿ ಗಣತಿ ಅರ್ಥಾತ್ ಕರ್ನಾಟಕ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಸರ್ಕಾರ ಈಗಾಗಲೇ ಮುಹೂರ್ತ ನಿಗದಿ ಮಾಡಿದೆ. ಸರ್ಕಾರಕ್ಕೆ ಈ ಹಿಂದೆ ಜಯಪ್ರಕಾಶ್ ಹೆಗಡೆಯವರು ಜಾತಿ ಗಣತಿ ವರದಿ ಸಲ್ಲಿಸಿದ್ದಾಗ ಅದು 10 ವರ್ಷ ಹಳೆಯ ಡೇಟಾ, ಹಾಗಾಗಿ ಅದನ್ನ ಪರಿಗಣಿಸಬಾರದು, ಮತ್ತೊಮ್ಮೆ ಸಮೀಕ್ಷೆ ಮಾಡಿಸ್ಬೇಕು ಅಂತ ಪ್ರತಿಪಕ್ಷ ಬಿಜೆಪಿ ಸೇರಿದಂತೆ ಪ್ರಬಲ ಸಮುದಾಯಗಳ ನಾಯಕರು, ಸ್ವಾಮೀಜಿಗಳು ಆಗ್ರಹಿಸಿದ್ರು. ಈಗ ಹೊಸ ಜಾತಿ ಗಣತಿ ಘೋಷಣೆಯಾಗ್ತಲೇ ಮತ್ತೆ ಟೀಕೆ ಟಿಪ್ಪಣಿ ಎದುರಾಗ್ತಾ ಇದೆ. ರಾಜ್ಯ ಸರ್ಕಾರ 320 ಕೋಟಿ ನೀರಲ್ಲಿ ಹೋಮ ಮಾಡಲು ಮುಂದಾಗಿದೆ ಅಂತ ಟೀಕಿಸಿದ್ರು. ಹಾಗಿದ್ರು ಮತ್ತೊಂದು ಕಡೆ ಜೋರಾಗಿಯೇ ಜಾತಿ ಗಣತಿ ವೇಳೆ ತಮ್ಮ ಸಮುದಾಯದ ಹೆಸರನ್ನ ಹೇಗೆ ಬರೆಸಬೇಕು ಅಂತ ಸಭೆ ಮೇಲೆ ಸಭೆ ನಡೆಸ್ತಿದ್ದಾರೆ. ಸೆಪ್ಟೆಂಬರ್ 22ರಿಂದ ಶುರುವಾಗೋ ಸಮೀಕ್ಷೆಯಲ್ಲಿ ತಮ್ಮ ತಮ್ಮ ಸಮುದಾಯಗಳ ಜನರು ಹೇಗೆಲ್ಲ ಉತ್ತರ ಬರೆಸಬೇಕು ಅನ್ನೋದರ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸಕ್ಕಿಳಿದಿದ್ದಾರೆ. ಬೆಂಗಳೂರಲ್ಲಿ ದುಂಡು ಮೇಜಿನ ಸಭೆ ನಡೆದಿದೆ. ಖಾಸಗಿ ಹೋಟೆಲ್ನಲ್ಲಿ ನಡೆದಿರುವ ಸಭೆಯಲ್ಲಿ ಜಾತಿ ಗಣತಿಗೆ ಸಂಬಂಧಿಸಿದಂತೆ ಬಿಸಿ ಬಿಸಿ ಚರ್ಚೆಯಾಗಿದೆ. ಜಾತಿ ಗಣತಿಯಲ್ಲಿ ಹಿಂದೂ ಜಾತಿಗಳ ಹಿಂದೆ ಕ್ರಿಶ್ಚಿಯನ್ ಸೇರ್ಪಡೆಗೆ ಆಕ್ಷೇಪ ವ್ಯಕ್ತವಾಗಿದೆ. ಬಿಜೆಪಿ ಶಾಸಕ ವಿ ಸುನಿಲ್ ಕುಮಾರ್, ಸಂಸದ ಯದುವೀರ್ ನೇತೃತ್ವದಲ್ಲಿ ಸಾಮಾಜಿಕ ನ್ಯಾಯ ಜಾಗೃತಿ ವೇದಿಕೆಯ ದುಂಡು ಮೇಜಿನ ಸಭೆಯಲ್ಲಿ ವಿರೋಧ ವ್ಯಕ್ತವಾಗಿದೆ. ಕ್ರಿಶ್ಚಿಯನ್ ಜೊತೆ ಸೇರಿಸಿರುವ 63 ಜಾತಿಗಳನ್ನ ಗಣತಿಯಿಂದ ಹಿಂಪಡಿಬೇಕು. ಅಷ್ಟೇ ಅಲ್ಲ, ಗಣತಿ ಪಟ್ಟಿಯ ಕಾಲಂನಿಂದಲೇ ಬಿಡುವಂತೆಯೂ ಮನವಿ ಮಾಡಲಾಗಿದೆ. ಕ್ರಿಶ್ಚಿಯನ್ ಜಾತಿಗಳ ವಿಚಾರವಾಗಿ ರಾಜ್ಯಪಾಲರಿಗೂ ದೂರು ಸಲ್ಲಿಸಿರುವ ನಾಯಕರು ರಾಜ್ಯಪಾಲರ ಮಧ್ಯಪ್ರವೇಶಕ್ಕೆ ಒತ್ತಾಯಿಸಿದ್ದಾರೆ. ಮತ್ತೊಂದು ಕಡೆ ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಕ್ರಿಶ್ಚಿಯನ್ ಪದ ಬಂದಿರೋದು ಆಶ್ಚರ್ಯ ಹಾಗೂ ನೋವುಂಟು ಮಾಡಿದೆ ಅಂತ ರಂಭಾಪುರಿ ಶ್ರೀಗಳು ಕಿಡಿಕಾರಿದ್ದಾರೆ. ಇಷ್ಟೇ ಅಲ್ಲ, ಲಿಂಗಾಯತ ನಾಯಕರು ಕೂಡ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ನೇತೃತ್ವದಲ್ಲಿ ಸಭೆ ಮಾಡಿದ್ರು. ಬಿಜೆಪಿಯ ಚಟುವಟಿಕೆಗಳಿಂದ ದೂರ ಇದ್ದವರು ಕೂಡ ಅಸಮಾಧಾನ, ಪ್ರತಿಷ್ಠೆ ಬಿಟ್ಟು ಸಮುದಾಯದ ಪರ ನಿಂತಿದ್ದು, ಕೇಂದ್ರ ಸರ್ಕಾರವೇ ಗಣತಿ ಮಾಡುವಾಗ ರಾಜ್ಯದ ಗಣತಿ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಆತ್ಮೀಯರೇ, ಜಾತಿ ಜಾತಿಗಳ ನಡುವೆ ಘರ್ಷಣೆ ಮಾಡಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವ ಹುನ್ನಾರ ಸರ್ಕಾರದ್ದಾಗಿದೆ ಅನ್ನೋದು ಬಿಜೆಪಿ ನಾಯಕರ ಪ್ರಮುಖ ಆಕ್ಷೇಪ. ಅಲ್ಲದೆ ಸಮೀಕ್ಷೆಗೆ ತಯಾರಿಸಿರುವ ಪ್ರಶ್ನಾವಳಿಯಲ್ಲಿ ಧರ್ಮದ ಕಾಲಂನಲ್ಲಿ ನಾಸ್ತಿಕರು ಅಂತ ನಮೂದಿಸುವ ಅಗತ್ಯವೇನಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಧರ್ಮದ ಹೆಸರಲ್ಲೂ ತಮಗಿಚ್ಛೆ ಬಂದಂತೆ ಬರೆಸಲು ಅವಕಾಶ ಕೊಟ್ಟಿರೋದ್ರಿಂದ ವೀರಶೈವ ಲಿಂಗಾಯತರನ್ನ ಒಡೆಯುವ ಕೆಲಸ ನಡೆಯಬಹುದು ಎಂಬ ಆತಂಕ ವ್ಯಕ್ತವಾಗಿದೆ. ಇದೇ ಕಾರಣಕ್ಕಾಗಿ ಸಂವಿಧಾನದಲ್ಲೇ ಇಲ್ಲದ ಜಾತಿ ಗಣತಿ ಮಾಡುವ ಅವಶ್ಯಕತೆ ಏನು ಅಂತ ಪ್ರಶ್ನೆ ಮಾಡಲಾಗಿದೆ.
ಹೀಗೆ ಹೊಸ ಜಾತಿ ಗಣತಿಯ ವೇಳೆ ತಮ್ಮ ತಮ್ಮ ಜಾತಿಗಳ ಹಿತ ಕಾಯೋ ನಿಟ್ಟಿನಲ್ಲಿ ಆಯಾ ಸಮುದಾಯಗಳ ಸಂಘಟನೆಗಳು, ಸ್ವಾಮೀಜಿಗಳು, ರಾಜಕೀಯ ನಾಯಕರು ಬಹಳ ಚಟುವಟಿಕೆಯಿಂದ ಕೆಲಸ ಶುರು ಮಾಡಿದ್ದಾರೆ. ಮತ್ತೊಂದ್ ಕಡೆ ರಾಜ್ಯ ಸರ್ಕಾರ ಕುರುಬ ಸಮುದಾಯವನ್ನ ಎಸ್ಟಿ ಕೆಟಗರಿಗೆ ಸೇರಿಸೋದಕ್ಕೆ ಚಿಂತನೆ ನಡೆಸಿದೆ. ಇದಕ್ಕಾಗಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿ ನೇತೃತ್ವದಲ್ಲಿ ಸಭೆ ನಿಗದಿಯಾಗಿದೆ. ಕುರುಬ ಮತ್ತು ಗೊಂಡ ಸಮುದಾಯಗಳ ಸಾಮ್ಯತೆ ಬಗ್ಗೆ ತಿಳಿಯಲು ಸಭೆ ಆಗ್ತಾ ಇದೆ. ಈ ಸಾಮ್ಯತೆಯನ್ನೇ ಆಧಾರವಾಗಿಟ್ಕೊಂಡು ಎಸ್ಟಿ ಸಮುದಾಯಕ್ಕೆ ಕುರುಬ ಸೇರ್ಪಡೆ ಮಾಡುವ ಪ್ರಯತ್ನ ಇದಾಗಿದೆ. 2023ರಲ್ಲೇ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ಶಿಫಾರಸು ಮಾಡಲಾಗಿದೆ. ಕುಲಶಾಸ್ತ್ರೀಯ ಅಧ್ಯಯನದ ವರದಿಯೊಂದಿಗೆ ಕೇಂದ್ರ ಸರ್ಕಾರಕ್ಕೂ ಶಿಫಾರಸು ಮಾಡಲಾಗಿದೆ. ಕೇಂದ್ರ ಸರ್ಕಾರದೊಂದಿಗೆ ಈಗಾಗಲೇ ಪತ್ರ ವ್ಯವಹಾರ ನಡೆದಿದೆ. ರಾಜ್ಯದಲ್ಲಿ ಸದ್ಯ ಪ್ರವರ್ಗ 2A ಅಡಿಯಲ್ಲಿರುವ ಕುರುಬ ಸಮುದಾಯ 15%ರಷ್ಟು ಮೀಸಲಾತಿ ಪಡಿತಾ ಇದ್ದಾರೆ. 102 ಜಾತಿಯೊಂದಿಗೆ ಮೀಸಲಾತಿ ಹಂಚಿಕೊಳ್ಳೋದ್ರಿಂದ ವಂಚಿತರಾಗುತ್ತೇವೆ ಅನ್ನೋದನ್ನ ಇಟ್ಕೊಂಡು ಎಸ್ಟಿಗೆ ಬೇಡಿಕೆ ಇಡಲಾಗಿದೆ. ಹೀಗೆ ಪ್ರತಿಯೊಂದು ಜಾತಿಯಲ್ಲೂ ಅವರದ್ದೇ ಲೆಕ್ಕಾಚಾರ ಸಾಗಿದೆ. ಕೆಲವೊಂದು ಜಾತಿಗಳ ನಾಯಕರು ತಾವು ವೇದಿಕೆಗಳಲ್ಲಿ ಹೇಳ್ತಾ ಇದ್ದ ತಮ್ಮ ಸಮುದಾಯದ ಜನಸಂಖ್ಯೆಗೆ ಈ ಗಣತಿಯಿಂದ ಉಲ್ಟಾ ಪಲ್ಟಾ ಆಗಿ ತಾವೆಲ್ಲಿ ರಾಜಕೀಯವಾಗಿ ಪ್ರಾಬಲ್ಯ ಕಳೆದುಕೊಳ್ತೀವಿ ಅನ್ನೋ ಆತಂಕದಲ್ಲಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.